ಸ್ಮಾರ್ಟ್ಫೋನ್ ಅಂದಮೇಲೆ ಅದಕ್ಕೆ app update, system software update ಮತ್ತು security ಅಪ್ಡೇಟ್ ಬರೋದು ಸಾಮಾನ್ಯ ಸಂಗತಿ. ಆದರೆ ಅವುಗಳನ್ನ ನಿರ್ಲಕ್ಷ್ಯ ಮಾಡೋದು ಸರಿಯಲ್ಲ. ಯಾಕೆಂದ್ರೆ ಪ್ರತಿಯೊಂದು ಅಪ್ಡೇಟ್ ಕೂಡ ವಿಭಿನ್ನವಾಗಿರುತ್ತೆ. ಅಲ್ಲದೆ ಅಪ್ಡೇಟ್ ಬಂದಿರುವಾಗ ಅದನ್ನ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡುವುದು ಜಾಣತನದ ಕೆಲಸ. ಕಂಪನಿಗಳು ಸೂಕ್ತ ಕಾರಣವಿಲ್ಲದೆ ಅಪ್ಡೇಟ್ ಬಿಡುಗಡೆ ಮಾಡೋದಿಲ್ಲ. ಸ್ಮಾರ್ಟ್ಫೋನ್ ಅಂದಮೇಲೆ ಅದರಲ್ಲಿ ಅಪ್ಡೇಟ್ಗಳು ಬರುವುದು ಸಾಮಾನ್ಯ. ಆದರೆ ಕೆಲವರು ಅದರ ಬಗ್ಗೆ ಹೆಚ್ಚು ಗಮನ ಹರಿಸೋದಿಲ್ಲ. ಈ ಅಪ್ಡೇಟ್ ಸೂಚನೆ ನಿಮಗೆ ತಿಂಗಳುಗಳವರೆಗೆ ಕಾಣಿಸ್ತಲೇ ಇರುತ್ತೆ. ನೀವು ಅಪ್ಡೇಟ್ ಮಾಡದಿದ್ರೆ ಸಮಸ್ಯೆಗೇನು? ಅಪ್ಡೇಟ್ ಕೊಡದಿದ್ರೆ ನಿಮ್ಮ ಫೋನಲ್ಲಿ ಹಲವಾರು ಸಮಸ್ಯೆಗಳು ಕಾಣಿಸುತ್ತೆ. ಸಮಯಕ್ಕೆ ಸರಿಯಾಗಿ ಅಪ್ಡೇಟ್ ಆಗದೇ ಇದ್ದಾಗ ಮೊಬೈಲ್ ಬಿಸಿಯಾಗಲು ಪ್ರಾರಂಭಿಸುತ್ತೆ. Security ಸಮಸ್ಯೆ ಕಾಣಿಸ್ಬೋದು. ಫೋನ್ ಹ್ಯಾಕ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿಯೇ ಸ್ಮಾರ್ಟ್ಫೋನ್ ಸಾಫ್ಟ್ವೇರ್ಗಳನ್ನ ಸರಿಯಾದ ಸಮಯಕ್ಕೆ ಅಪ್ಡೇಟ್ ಮಾಡೋದು ಬಹಳ ಮುಖ್ಯ. ಸ್ಮಾರ್ಟ್ಫೋನ್ ಸಾಫ್ಟ್ವೇರ್ ಅನ್ನ ನವೀಕರಿಸಿದಾಗ್ಲೆಲ್ಲ ಅದು ಸ್ಮಾರ್ಟ್ಫೋನ್ನ ವೇಗವನ್ನ ಬಹಳಷ್ಟು ಹೆಚ್ಚಿಸುತ್ತೆ ಎಂಬುದನ್ನ ನೆನ್ಪಿಡಿ. ಆಗ ಫೋನ್ನಲ್ಲಿ ಯಾವುದೇ ಸಮಸ್ಯೆ ಉಂಟಾಗೋದಿಲ್ಲ, ಹ್ಯಾಂಗ್ ಆಗುವ ಸಮಸ್ಯೆ ಬರಲ್ಲ. ನೀವು ಮೊಬೈಲ್ನಲ್ಲಿ ತೊಂದರೆ ಅನುಭವಿಸ್ತಾ ಇದ್ರೆ ಅಪ್ಡೇಟ್ ಕೊಡಲೇಬೇಕು. ನೀವು ನಿಮ್ಮ ಸ್ಮಾರ್ಟ್ಫೋನ್ ಸಾಫ್ಟ್ವೇರ್ ಅನ್ನ ದೀರ್ಘಕಾಲದವರೆಗೆ ನವೀಕರಿಸದೆ ಬಿಟ್ರೆ ಮದರ್ ಬೋರ್ಡ್ ಹಾಳಾಗ್ಬೋದು. ಪರಿಣಾಮವಾಗಿ ಫೋನ್ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸೋದನ್ನ ನಿಲ್ಲಿಸುತ್ತೆ. phone update ಆದ ತಕ್ಷಣ ಫೋನ್ನಲ್ಲಿರುವ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಅಲ್ಲದೆ ಫೋನಿನ security ಕೂಡ ಸಾಕಷ್ಟು ಹೆಚ್ಚುತ್ತೆ. ಫೋನ್ನಲ್ಲಿ ಯಾವುದೇ ದೋಷ ಅಥವಾ ವೈರಸ್ ಇದ್ರೆ ಅವುಗಳನ್ನ ಅಪ್ಡೇಟ್ ಮಾಡುವ ಮೂಲಕ ತೆಗೆದುಹಾಕಲಾಗುತ್ತೆ. ಹಾಗಾಗಿ ಈ cyber crime ಜಗತ್ತಿನಲ್ಲಿ ಫೋನನ್ನ hacking ನಿಂದ ರಕ್ಷಿಸಲು ಸರಿಯಾದ ಸಮಯಕ್ಕೆ ಸ್ಮಾರ್ಟ್ಫೋನ್ Software Update ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಫೋನ್ಗೆ ನವೀಕರಣಗಳು ಅಂದ್ರೆ ಅಪ್ಡೇಟ್ ಬರೋದು ನಿಂತಾಗ ಫೋನ್ ಬದಲಾಯಿಸುವ ಸಮಯ ಬಂದಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಕಂಪನಿಗಳು ಅಪ್ಡೇಟ್ ನೀಡುವುದು ಏಕೆಂದ್ರೆ ನಿಮ್ಮ ಸ್ಮಾರ್ಟ್ಫೋನ್ಗಳಿಗೆ ಯಾವುದೇ ತೊಂದರೆ ಅಥವಾ ವೈರಸ್ ಅಟ್ಯಾಕ್ ಆಗದಿರಲಿ, ಹಾಗೆ ಸುರಕ್ಷಿತವಾಗಿ ನವೀಕರಣಗಳನ್ನ ನೀಡಲಾಗುತ್ತೆ. ಈ ಅಪ್ಡೇಟ್ ನೀಡುವುದನ್ನ ಕಂಪನಿ ನಿಲ್ಲಿಸಿದಾಗ ಫೋನ್ ಬದಲಾವಣೆ ಮಾಡುವುದು ಉತ್ತಮ ನಿರ್ಧಾರ. ಅಂದ್ರೆ Software Update ಬರುವುದು ನಿಂತಿದೆ ಅಂದ್ರೆ ಫೋನ್ ಮತ್ತೆ ಕಾರ್ಯನಿರ್ವಹಿಸುವುದಿಲ್ಲ ಎಂದಲ್ಲ. ಬದಲಾಗಿ ನಿಮ್ಮ ಫೋನ್ಗೆ security ಮತ್ತು ಹೊಸ ಫೀಚರ್ಸ್ ಅಪ್ಡೇಟ್ ಲಭ್ಯವಾಗುವುದಿಲ್ಲ. ಹೀಗಾಗಿ ಫೋನ್ ಮೂರ್ನಾಲ್ಕು ವರ್ಷ ಹಳೆಯದಾಗಿದ್ರೆ ಬದಲಾಯಿಸುವ ಬಗ್ಗೆ ಯೋಚನೆ ಮಾಡಬಹುದು.